ಆರ್ ಸಿಬಿ ಅಭಿಮಾನಿಗಳು ಸಾವು ವಿಚಾರ ರಾಯಚೂರಿನಲ್ಲಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆ. ನಾನು ಪ್ರಾರ್ಥನೆ ಮಾಡುತ್ತೇನೆ, ಮೃತರ ಕುಟುಂಬಕ್ಕೆ ನೋವನ್ನು ಭರಿಸುವ ಶಕ್ತಿ ಇರಬೇಕು. ಇದು ಒಂದು ಘಟನೆ. ನಮ್ಮ ಸರ್ಕಾರ ಎಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಆರ್ಸಿಬಿಗೆ welcome ಮಾಡುವ ಖುಷಿಯಲ್ಲಿ ನಾವು ಇದ್ದೀವಿ. ನಮ್ಮ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವಾಗಿ ರೋಡ್ ಶೋ ಕ್ಯಾನ್ಸಲ್ ಮಾಡಿತ್ತು. ಲಕ್ಷಾಂತರ ಜನರು ಬಂದಿದ್ದಕ್ಕೆ ಇಂತಹದ್ದು ಎಡವಟ್ಟು ಆಗಿದೆ. ನಮ್ಮ ಸರ್ಕಾರನೋ ಪೊಲೀಸ್ ಅವರೇನೋ ಬ್ಲೇಮ್ ಮಾಡುವುದು ಅಲ್ಲ. ಒಂದು ಘಟನೆ ಆಗಿದೆ. ಮೃತರ ಕುಟುಂಬಕ್ಕೆ ನೋವು ಭರಿಸುವ ಶಕ್ತಿ ಇರಲಿ. ಮೃತರ ಕುಟುಂಬಗಳಿಗೆ ನಾನು ಕ್ಷಮೆ ಕೇಳುತ್ತೇನೆ. ಇಂತಹ ಘಟನೆ ಆಗಬಾರದಿತ್ತು. ಮೃತರ ಆತ್ಮಕ್ಕೆ ಶಾಂತಿ ಕೋರುವೆ. ಡಿಸಿಎಂ ಮತ್ತು ಸಿಎಂ ಅವರು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ಆದರೂ ಓವರ್ ಕ್ರೌಡ್ ಆಗಿದೆ. ಅದು ಹೇಗೆ ಆಯಿತು ಅಂತ ಗೊತ್ತಾಗುತ್ತೆ. ಇದರಲ್ಲಿ ಯಾರದೂ ತಪ್ಪು ಇಲ್ಲ. ಆಗಿರುವ ಘಟನೆಗೆ ನಮಗೂ ನೋವು ಇದೆ. ರಾಜ್ಯದ ಜನತೆಯಲ್ಲಿ ಕ್ಷಮೆ ಕೇಳುತ್ತೇವೆ. ಮೃತರಿಗೆ ಹತ್ತು ಲಕ್ಷ ರೂಪಾಯಿ ಸರ್ಕಾರ ಪರಿಹಾರ ಘೋಷಣೆ ಮಾಡಿದೆ. ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಲು ಸರ್ಕಾರ ಮುಂದಾಗಿದೆ. ಚಿಂತಾಮಣಿ ಭಾಗದ ಡೆಂಟಲ್ ಓದುವ ಒಬ್ಬ ವಿದ್ಯಾರ್ಥಿ ಇದ್ದೇನೆ. ಬಿಜೆಪಿಯವರು ಹೆಚ್ಚುವರಿ ಪರಿಹಾರಕ್ಕೆ ಆಗ್ರಹ ವಿಚಾರ ರಾಯಚೂರಿನಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆ. ಬಿಜೆಪಿಯವರು ಪರಿಹಾರಕ್ಕೆ ಪಟ್ಟು ಹಿಡಿಯುವುದು ಬೇಡ. ಬೇಕಾದರೆ ನಮ್ಮ ಸಿಎಂ ಮತ್ತು ಡಿಸಿಎಂ ನೀಡಲು ಮುಂದಾಗಿದ್ದಾರೆ. ಖಂಡಿತ ಕುಳಿತು ಹೆಚ್ಚುವರಿ ಐದರಿಂದ ಹತ್ತು ಲಕ್ಷ ರು ಅನೌನ್ಸ್ ಮಾಡಿಸೋಣ. ನಾನು ಸಿಟಿ ರವಿ ಅವರನ್ನ ಕೌಂಟರ್ ಮಾಡುವುದು ಎರಡು ನಿಮಿಷ. ಈಗ ಹನ್ನೊಂದು ಜನ ಅಂತ್ಯ ಸಂಸ್ಕಾರ ಇದೆ. ಈ ಸಂದರ್ಭದಲ್ಲಿ ರಾಜಕಾರಣ ಮಾತನಾಡುವುದು ಬೇಡ. ಸಿ ರವಿ ಅವರ ಹೇಳಿಕೆಗೆ ಎರಡು ದಿನಗಳು ಆದ ಬಳಿಕ ಮುಟ್ಟಿ ನೋಡಿಕೊಳ್ಳುವ ಕೌಂಟರ್ ಕೊಡುವೆ. ಈ ದಿನ ಬೇಡ ಎಂದ ಶಾಸಕ ಪ್ರದೀಪ್ ಈಶ್ವರ್ ಮಾಧ್ಯಮದ ಮುಂದೆ ಪ್ರತಿಕ್ರಿಯಿಸಿದರು. ವರದಿ ಗಾರಲದಿನ್ನಿ ವೀರನಗೌಡ.
ಇನ್ಸಿಡೆಂಟ್ ಆಗ್ತಾ ಇರಲಿಲ್ಲ ಅನ್ನುವಂಥದ್ದು ಸರ್. ಇಲ್ಲೊಂದ್ ಕಡೆ ಅದನ್ನೇನು ಎಕ್ಸಾಗ್ರೇಟ್ ಮಾಡುವಂತ ನಿಟ್ಟಿನಲ್ಲಿ ಇದಾಯ್ತು ಅನ್ನುವಂಥದ್ದು.
ಇಲ್ಲ, ಇದು ಈ ಘಟನೆ ಬಗ್ಗೆ ಇದೊಂದು ಸೆನ್ಸಿಟಿವ್ ಇರೋದ್ರಿಂದ, ಎಲ್ಲ ಶೋಕ್ ಸಾಗರದಲ್ಲಿ ಇರೋದ್ರಿಂದ ನಾನು ಇದ್ರ ಬಗ್ಗೆ ಏನು ಕಾಮೆಂಟ್ ಮಾಡಲ್ಲ. ಬಟ್ ನಮ್ಮ ಡಿ ಸಿ ಎಂ ಆಗಲಿ ಡಿ ಸಿ ಎಂ ಆಗಲಿ ಸಿ ಎಂ ಸಾಹೇಬ್ರಾಗ್ಲಿ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ಆದ್ರೂ ಅಲ್ಲಿ ಓವರ್ ಕ್ರೌಡ್ ಆಗಿದೆ ಸರ್. ಅದು ಹೆಂಗಾಗಿದೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಇದು ನಮ್ಮ ಸರ್ಕಾರದಾಗ್ಲಿ ಪೊಲೀಸರದಾಗ್ಲಿ ಯಾರ್ದು ವೈಫಲ್ಯ ಇಲ್ಲ. ಆಗಿರೋ ಘಟನೆಗೆ ನಮಗೂ ನೋವಿದೆ. ರಾಜ್ಯದ ಜನರ ಕ್ಷಮೆ ಕೇಳ್ತೀವಿ ಸರ್.
ಮೃತರ ಕುಟುಂಬದ ಜೊತೆ ಸರ್ಕಾರ ಇರುತ್ತೆ.
ಹಾ
ಮೃತರ ಕುಟುಂಬದ ಜೊತೆ ಸರ್ಕಾರ.
ಸರ್, ಈಗ ಹತ್ತತ್ತು ಲಕ್ಷ ಅವ್ರಿಗೆ ಅನೌನ್ಸ್ ಮಾಡಿದೀವಿ. ಮತ್ತೆ ಯಾರು ಹದಿನೈದು ಜನ ಹಾಸ್ಪಿಟಲ್ ಇದ್ದಾರೆ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸೋ ಜವಾಬ್ದಾರಿ ನಮ್ಮ ಸರ್ಕಾರನೇ ವಹಿಸುತ್ತೆ. ಈ ವಿಚಾರದಲ್ಲಿ ನಮ್ಮ ಸಿ ಎಂ ಅವರು, ಡಿ ಸಿ ಎಂ ಅವರು ಎಲ್ಲರೂ ಅಪ್ಸೆಟ್ ಆಗಿದ್ದಾರೆ. ನಮಗೂ ಬಹಳ ನೋವಿದೆ. ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಬೇಕು.
ನಿಮ್ಮ ಕ್ಷೇತ್ರ ನಿಮ್ಮ ಕ್ಷೇತ್ರದವರು ಇದಾರಲ್ಲ.
ಚಿಂತಾಮಣಿ ಭಾಗದ ಒಬ್ಬ ಡೆಂಟಲ್ ಓದೋ ಹುಡುಗ ಸರ್, ಮೂರನೇ ವರ್ಷ ಅಂಬೇಡ್ಕರ್ ಡೆಂಟಲ್ ಕಾಲೇಜಲ್ಲಿ ಓದ್ತಿದ್ದ. ನಮ್ಮ ಮಿನಿಸ್ಟರ್ ಸಾಹೇಬ್ರ ಕಾನ್ಸ್ಟಿಟ್ಯೂಯೆನ್ಸಿ. ಅವ್ರ ಕುಟುಂಬಕ್ಕೂ ಆತ್ಮಶ ಅವ್ರ ಕುಟುಂಬನ ಫೋನ್ ಮಾಡಿ ಮಾತಾಡಿದ್ದೀನಿ ಸರ್.
ಬಿಜೆಪಿ ಅವರು ಹೆಚ್ಚುವರಿ ಘೋಷಣೆ ಪರಿಹಾರ ಘೋಷಣೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಪಟ್ಟಿಡಿದಿರುವಂಥದ್ದು.
ಸರ್, ಅವ್ರ ಪಟ್ಟಿಡಿ ಅದೇನು ಬೇಕಾಗಿಲ್ಲ. ಹೆಚ್ಚುವರಿ ಬೇಕು ಅಂದ್ರೆ ನಮ್ಮ C M D C M ಅವರೇ ಮಾಡ್ತಾರೆ. ಖಂಡಿತವಾಗೂ ಕೂತ್ ಇನ್ನೂ ಒಂದು ಐವತ್ತು ಲಕ್ಷ ಬೇಕು ಅಂದ್ರೆ ಕೂತ್ ಸರ್ಕಾರ ಅನೌನ್ಸ್ ಮಾಡಿ ಅನೌನ್ಸ್ ಮಾಡ್ಸೋಣ ಸರ್.
ಸಿ ಟಿ ರವಿ ಅವರು ಹೇಳ್ತಾರೆ ಸರ್ಕಾರಿ ಪ್ರಾಯೋಜಿತ ಕೊಲೆ ಅನ್ನುವಂಥ ನಿಟ್ಟಿನಲ್ಲಿ ಬಿಂಬಿಸ್.
ನಾನು ಸಿ ಟಿ ರವಿ ಅವ್ರನ್ನೋ ಇವ್ರನ್ನೋ ಕೌಂಟರ್ ಮಾಡೋದು ಎರಡು ನಿಮಿಷದ ಕೆಲಸ. ಈಗ ಹನ್ನೊಂದು ಕುಟುಂಬಗಳ ಅಂತ್ಯ ಸಂಸ್ಕಾರ ಇದೆ. ಈ ಸಂದರ್ಭದಲ್ಲಿ ರಾಜಕಾರಣ ಮಾತಾಡೋದು ಬೇಡ. ಸಿ ಟಿ ರವಿ ಅವ್ರ ಹೇಳಿಕೆಗೆ ಒಂದ್ ಎರಡು ದಿನ ಆದ್ಮೇಲೆ ಮುಟ್ ನೋಡ್ಕೊಳ್ಳೋ ಅಂತ ಕೌಂಟರ್ ಕೊಡ್ತೀನಿ. ಈ ದಿನ ಬೇಡ ಅನ್ನೋದು ನನ್ನ ಅಭಿಪ್ರಾಯ. Thank you sir. ಹಾ ಹ್ಮ್
ರಾಜ್ಯಪಾಲರಿದ್ದಂತ ಸಂದರ್ಭದಲ್ಲಿ ಒಂದು ಪ್ರೋಟೋಕಾಲ್ನ ಫಾಲೋ ಅಪ್ ಮಾಡ್ಬೇಕಾಗತ್ತೆ.
ಹಾ
ಆದ್ರೆ ಮಿನಿಸ್ಟರ್ಗಳ ಮೊಮ್ಮಕ್ಕಳು, ಮಿನಿಸ್ಟರ್ಗಳ ಮಕ್ಕಳು ಎಲ್ಲ
ಇಲ್ಲ, ಅದು ಮೋಸ್ಟ್ಲಿ ಇದು ಎಕ್ಸಾಕ್ಟ್ ನನ್ನ ಗಮನಕ್ಕೆ ಬಂದಿಲ್ಲ ಸರ್. ನಾನು ರಾಯಚೂರಿಗೆ ಹೊರಡಬೇಕಾಗಿತ್ತು, ನಾನು ನಿನ್ನೆ ರಾಯಚೂರಿಗೆ ಬಂದೆ. ಇಲ್ಲ, ಈಗ ಆ ಕುಟುಂಬಗಳು ಏನು ಮೃತರಾಗಿದ್ದಾರೆ ಆ ಕುಟುಂಬಗಳ ಜೊತೆ ನಾವಿರೋಣ, ಅಷ್ಟೇ ಮಾತಾಡೋಣ. ದಯವಿಟ್ಟು ಬಿಜೆಪಿಯವರು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ರಾಜಕಾರಣ ಯಾಕೆ ಸರ್ ತರ್ತೀರಾ, ನಿಮಗೂ ವಾಸ್ತವ ಗೊತ್ತಿದೆ ಅಷ್ಟೇ ಸರ್.
ಓಕೆ,
Thank you.
ಹನ್ನೊಂದು ಕಾಲ್ ತುಳಿತಾಗ ಹನ್ನೊಂದು ಜನ ಮೃತಪಟ್ಟರು ಅಂತ ವಿಚಾರ.
ಖಂಡಿತವಾಗೂ ಆ ಕುಟುಂಬಕ್ಕೆ ನೋವನ್ನ ಭರಿಸೋ ಶಕ್ತಿ ಇರಬೇಕು ಸರ್. ಇದು ಒಂದು ಘಟನೆ, ನಮ್ಮ ಸರ್ಕಾರ ಎಲ್ಲಾ ಕ್ರಮಗಳನ್ನ ತಗೊಂಡಿದೆ. ಈಗ ಎಂಟೈರ್ ಸ್ಟೇಟ್ ನೀವಾಗ್ಲಿ ನಾನಾಗ್ಲಿ ಆರ್ ಸಿ ಬಿನ welcome ಮಾಡೋ ಖುಷಿಯಲ್ಲಿ ನಾವೆಲ್ಲರೂ ಇದ್ವಿ. ಆದ್ರೂ ನಮ್ಮ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವಾಗಿ ರೋಡ್ ಶೋ ಕ್ಯಾನ್ಸಲ್ ಮಾಡ್ತು, ಬಹಳ ಕ್ರಮ ತಗೊಂಡಿದೆ. ಆದ್ರೆ ಲಕ್ಷಾಂತರ ಜನ ಬಂದಾಗಿಂದ ಅದೊಂದು ಎಡವಟ್ಟಾಗಿದೆ. ಇಲ್ಲಿ ನಮ್ಮ ಸರ್ಕಾರನೋ ಇಲ್ಲ ಪೊಲೀಸರನ್ನೋ ಬ್ಲೇಮ್ ಮಾಡೋದಲ್ಲ, ಒಂದು ಘಟನೆ ಆಗಿದೆ, ಇದು ಖಂಡಿತ ಗೊತ್ತು. ಕುಟುಂಬಕ್ಕೆ ನೋವು ಭರಿಸೋ ಶಕ್ತಿ ಇರ್ಲಿ. ನಮ್ಮ ಸರ್ಕಾರನೂ ಮುನ್ನೆಚ್ಚರಿಕೆ ಕ್ರಮ ತಗೊಂತಲ್ಲ ಸರ್, ನಮ್ ಡಿ ಸಿ ಎಂ ಸಾಹೇಬ್ರು, ಸಿ ಎಂ ಸಾಹೇಬ್ರು ಅಲ್ವಾ? ಆ ತರ ಖಂಡಿತಗೂ ಈ ನಾವೆಲ್ಲ.
ಅಲ್ಲ, ಪೊಲೀಸ್ ಇಲಾಖೆ ಬೇಡ ಅಂತ ಹೇಳಿದ್ರು ಸೆಲೆಬ್ರೇಷನ್ ಸರ್ಕಾರದ ವೈಫಲ್ಯ ಅಂತ ಹೇಳಿ
ಬಟ್ ಅದ್ರ ಬಗ್ಗೆ ನನಗೆ ಇಲ್ಲ ಹಾಗನ್ನಕ್ಕಾಗಲ್ಲ ಸರ್. ನಾವೀಗ ಜನ ಒಂದು ರಾತ್ರಿ ಎಲ್ಲ ಅವತ್ತು ಪಟಾಕಿ ಹೊಡೆದು ಬೆಂಗಳೂರಲ್ಲಿ ಜನ ಅಷ್ಟು ಒಂದು ಎಕ್ಸೈಟ್ ಆಗಿದ್ರು. ಈ ಥರ ಘಟನೆ ಆಗಿದೆ. ನಾನು ಖಂಡಿತವಾಗೂ ಆ ಕುಟುಂಬಗಳಿಗೂ ಕ್ಷಮೆ ಕೇಳ್ತೇನೆ. ದಯವಿಟ್ಟು ಇಂಥ ಘಟನೆ ಆಗಬಾರ್ದಾಗಿತ್ತು. ಅವರು ತೀರೋಗಿರೋ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬಯಸ್ತೇನೆ ಸರ್.
ಕುಮಾರಸ್ವಾಮಿ ಅವರು ಹೇಳ್ತಾರೆ ಡಿ ಸಿ ಎಂ ಚೈಲ್ಡಿಶ್ ರೀತಿ ವರ್ತನೆ ಮಾಡ
ಸರ್ ಎಸ್ ಸರ್, ಖಂಡಿತವಾಗೂ ನಾನು ಎಲ್ಲ ಹಿರಿಯರ ಜೊತೆ ಮಾತಾಡಿ ಎಲ್ಲ ಮಾರ್ಗದರ್ಶನ ತಗೊಂಡು, ನನಗೂ ಆಸೆ ಇದೆ ಸರ್ ಇಂಥ ಭಾಗದಲ್ಲಿ ಮಕ್ಕಳನ್ನ ಏಮ್ಸ್ದಲ್ಲಿ ಇದಕ್ಕೆಲ್ಲ ತಗೊಂಡೋಗ್ಬೇಕು.
ಮಾಡ್ಬೋದಲ್ಲ ಸರ್? ಹ್ಮ್ ಹ್ಮ್
ಇನ್ನು ರಾಯಚೂರು ಮೆಡಿಕಲ್ ಕಾಲೇಜಲ್ಲಿ ಒಂದು ನಲ್ವತ್ ನಲ್ವತ್ತೆರಡು ಮಂದಿ ನನ್ನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಪರಿಶ್ರಮದವರು. ಅದರಲ್ಲಿ ಹುಡುಗಂದು ಬಹಳ ಅದ್ಭುತವಾದ ಸಕ್ಸಸ್ಫುಲ್ ಸ್ಟೋರಿ ಇದೆ ರಾಯಚೂರು ಮೆಡಿಕಲ್ ಕಾಲೇಜ್ಗೆ. ಒಂದು ಮೂರು ವರ್ಷದಿಂದ ರಾಯಚೂರಲ್ಲಿ ಆ ಹುಡುಗ ಫೈನಾನ್ಷಿಯಲಿ ಕಾಸಿರಲ್ಲ, ಮೆಜೆಸ್ಟಿಕ್ ಬರ್ತಾನೆ, ಎಲ್ಲರ ಮನೆ ಹತ್ರ ಪಾಪ ಹೋಗ್ತಾನೆ, ಅವರು ಸ್ಟ್ರಗಲ್ ಅಲ್ಲಿ ಇರ್ತಾನೆ, ಅವ್ನಿಗೆ ಗೊತ್ತಿರಲ್ಲ. ಅವನು ನನಗೊಂದು ವಾಟ್ಸಪ್ ಮೆಸೇಜ್ ಮಾಡ್ತಾನೆ, ಸರ್ ನನಗೆ ಕಾಸಿಲ್ಲ ಏನ್ ಮಾಡೋದು ಅಂತ. ಸರಿ, ಕರೆದವನ್ನ ಕೋಚಿಂಗ್ ಕೊಡ್ತೀನಿ. ಅವ್ರ ತಾಯಿ ಅಂಗನವಾಡಿ ಟೀಚರು, ಅವ್ರ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ. ಇನ್ನೊಂದು ನಾಲ್ಕು ತಿಂಗಳು ಎಕ್ಸಾಮ್ ಇದ್ದಾಗ ಕೋವಿಡ್ ಅಲ್ಲಿ ಅವ್ರ ತಂದೆ ತೀರೋಗ್ತಾರೆ. ಇದೇ ರಾಯಚೂರು ಮೆಡಿಕಲ್ ಕಾಲೇಜ್ ಮಾರ್ಷಲಿಯಿಂದ ರಾತ್ರಿ ಮೂರು ಗಂಟೆಗೆ ನನಗೊಂದು ಫೋಟೋ ಹಾಕ್ತಾನೆ, ಅಪ್ಪ ತೀರೋಗ್ಬಿಟ್ರು ಸರ್, ನಾನು ಏನ್ ಮಾಡ್ಲಿ ಅಂತ. ನಾನು ಹೇಳಿದೆ, ಲಿಂಗರಾಜು ತಲೆಗೆರ್ಸ್ಕೋಬೇಡ ಬಾ ಅಂತ. ಮಾರನೇ ದಿನ ಅವ್ನು ಕರೆಸ್ಕೊಂಡು ಬಯಾಲಜಿಯಲ್ಲಿ ಮುನ್ನೂರ ಅರವತ್ತಕ್ಕೆ ಮುನ್ನೂರ ಅರವತ್ತು ಓಡಿಸಿ ಐನೂರ ನಲವತ್ತು ಸ್ಕೋರ್ ಮಾಡಿಸಿ, ಅದೇ ರಾಯಚೂರು ಮೆಡಿಕಲ್ ಕಾಲೇಜಲ್ಲಿ ಎಂಟು ತಿಂಗಳಾದ್ಮೇಲೆ ಕಳಿಸಿ ಅಡ್ಮಿಷನ್ ಮಾಡಿಸಿದೆ ಅವನ್ನ. ಇದೇ ಮೆಡಿಕಲ್ ಕಾಲೇಜಲ್ಲಿ fourth year M B B S ಆ ಹುಡುಗ.
ಸೊ ಸೊ ಈಗ ಲಿಂಗರಾಜ್ ಒಂದು ಕತೆ ಆಯ್ತು ಸರ್, ಇಂಥ ಕತೆ.
ಇದಾವೆ, ಅಲ್ಲಿ ಅಂದ್ರೆ ಅನುಕೂಲ
ಇಲ್ಲ, ಖಂಡಿತವಾಗ್ಲೂ ಸರ್. ಈಗ ನಮ್ಮ ರವಿ ಅಣ್ಣವರು ಅಷ್ಟೇ ಬಹಳಷ್ಟು ವಿಚಾರದಲ್ಲಿ ಚರ್ಚಿಸಿದ್ರು. ನಮ್ಮ ರಾಯಚೂರು ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಏನಾದರೂ ಒಳ್ಳೇದು ಮಾಡಬೇಕು ಪ್ರದೀಪ್ ಅಂತ ಅವ್ರ ಉದ್ದೇಶ ಒಳ್ಳೇದಿದೆ. ನಾನು ಒಂದು ನೀಟ್ ಅಕಾಡೆಮಿ ಮುಖ್ಯಸ್ಥನಾಗಿ, ಅಷ್ಟೇ ಅಲ್ಲದೆ U P S C, K P S C ಅಣ್ಣ ಜೊತೆ ಕೈ ಜೋಡಿಸಿ ರವಿ ಅಣ್ಣವ್ರ ಮಾರ್ಗದರ್ಶನದಲ್ಲಿ ಈ ಭಾಗದ ಬಡ ಮಕ್ಕಳಿಗೆ ಖಂಡಿತವಾಗೂ ಮುಖ್ಯವಾಹಿನಿಗೆ ತರೋ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಸರ್.
ರಾಯಚೂರಿನಲ್ಲಿ ಏನಾದರೂ ನೀವು ಇದು ಅಕಾಡೆಮಿ ಪ್ರಾರಂಭ ಮಾಡೋದು?
ಆ, ಸದ್ಯಕ್ಕೆ ಇಲ್ಲ ಸರ್. ಈಗ ರವಿ ಅಣ್ಣವರೆಲ್ಲ ಹಿರಿಯರನ್ನ ಕೂತ್ ಮಾತಾಡಿ ನಂತರ ತೀರ್ಮಾನ ತಗೊಂತೀವಿ ಸರ್.
ಅಲ್ಲ, ರಾಯಚೂರಲ್ಲಿ
ಸ್ಪೀಚಿಗೆ ಬಂದಿದ್ದೀರಿ.
ಅದಕ್ಕಿಂತ ಮುಖ್ಯವಾಗಿ ನಮ್ಮ ಬೋಸರಾಜ್ ಸಾಹೇಬರು ತೆಲಂಗಾಣ ಕರ್ನಾಟಕದಲ್ಲಿ ಪ್ರಶ್ನಾತೀತ ನಾಯಕರು. ಇವತ್ತು ಕಾಂಗ್ರೆಸ್ ಪಕ್ಷ ಸೌತ್ ಇಂಡಿಯಾದಲ್ಲಿ ಗಟ್ಟಿಯಾಗಿ ನಾವು ಅಧಿಕಾರಕ್ಕೆ ಬರ್ತಿದ್ವಿ ಅಂದ್ರೆ ಅದರಲ್ಲಿ ಬಹಳಷ್ಟು ಅಗ್ರಗಣ್ಯರಲ್ಲಿ ಬೋಸರಾಜ್ ಸಾಹೇಬ್ರು ಒಬ್ರು. ನೈನ್ಟೀನ್ ಸೆವೆಂಟಿ ಟೂ ಇಂದನೇ ರಾಯಚೂರು ಡಿಸ್ಟಿಕ್ ಕಾಂಗ್ರೆಸ್ ಇಂದ ಅವ್ರ ಕೆರಿಯರ್ ಸ್ಟಾರ್ಟ್ ಮಾಡಿ ಇವತ್ತು ಸಣ್ಣ ನೀರಾವರಿ ಇದಾಗಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದಾರೆ. ಬೋಸರಾಜ್ ಸಾಹೇಬ್ರ ಕುಟುಂಬದ ಆಶೀರ್ವಾದ, ನಮ್ಮ ರವಿ ಅಣ್ಣವ್ರ ಆಶೀರ್ವಾದ ನನ್ನ ರಾಜಕಾರಣದ ಮೇಲೇನೂ ಇದೆ. ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಬಂದು ಕೋರ್ಬೇಕು, ಅವರ ಆಶೀರ್ವಾದ ಪಡಿಬೇಕು ಅಂತ ಬಂದೆ. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆ, ಒಂದು ಗೈಡೆನ್ಸ್ ಇತ್ತು, ಅಲ್ಲಿ ಒಂದು ಮೋಟಿವೇಶನಲ್ ಸ್ಪೀಚ್ ಮಾಡೋಣ ಅಂತ ನಾನು ನಮ್ಮ ಬೋಸರಾಜ್ ಸಾಹೇಬ್ರಿಗೆ, ನಮ್ಮ ರವಿ ಅಣ್ಣ, ನಮ್ಮ ಬೋಸರಾಜ್ ಸಾಹೇಬ್ರು ಮತ್ತಷ್ಟು ರಾಜಕೀಯವಾಗಿ ಎತ್ತರಕ್ಕೆ ಬೆಳಿಬೇಕು, ಮತ್ತಷ್ಟು ಅಧಿಕಾರ ಅವ್ರಿಗೆ ಸಿಗಬೇಕು, ಮತ್ತೆ ನಮ್ಮ.